ಅರ್ಜುನ್ ಸರ್ ನಮಸ್ತೆ, ಅದು ಮಾಲ್ತೇಶ್ ಹೇಗೇನ್ ಅಂತ TV9 ಇಂದ. ಈಗ ಹೇಗಿದ್ದೀರಾ ಸರ್?
ನಮಸ್ಕಾರ.
ಚೆನ್ನಾಗಿದ್ದೀರಾ
ಯಾ ಮತ್ತೆ
ಸರ್? ಅದೇ ಈಗ ರಾಕೇಶ್ ಅವರ ಬಗ್ಗೆ ನಿಮಗೂ ಕೂಡ ತುಂಬಾ ಮಾಹಿತಿ ಇರುವಂತದ್ದು. ಸೊ ಹತ್ತಿರದಿಂದ ನೋಡಿದ್ರೆ ನಿಮ್ಮ ಪಾತ್ರ ಮಾಡ್ತಾ ಇದ್ರು ಕಾಮಿಡಿ ಕಿಲಾಡಿಗಳಲ್ಲಿ. ಅವರ ಅಗಲಿಕೆ ಬಗ್ಗೆ ಏನ್ ಅನ್ಸುತ್ತೆ ಸರ್?
ತುಂಬಾ ಶಾಕಿಂಗ್ ಆಗಿದೆ ಸರ್, ತುಂಬಾ ಅಂದ್ರೆ ತುಂಬಾ ಶಾಕಿಂಗ್ ಆಗಿದೆ ಅದು. ಬೆಳಗ್ಗೆ ಈ ನ್ಯೂಸ್ ಕೇಳಿದ ತಕ್ಷಣ ಏನಪ್ಪ ನಿಜಾನ ಸುಳ್ಳ ಅನ್ನೋ ತರ.
ಹ್ಮ್ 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 ಹ್ಮ್
ಯಾಕಂದ್ರೆ ಒಂದ್ 10-20 ದಿನದಿಂದಲೂ ಅಥವಾ ಒಂದ್ ತಿಂಗಳಿಂದ ಒಂದ್ ಸ್ಪೂಫ್ ಮಾಡಿದ್ರು, ಎಷ್ಟು ಚೆನ್ನಾಗ್ ಮಾಡಿದ್ರು.
ಹೌದೌದು ಸರ್.
ಅಂಡ್ ತುಂಬಾ ಒಳ್ಳೆ ಮನುಷ್ಯ, ವೆರಿ ಸಾಫ್ಟ್, ತುಂಬಾ ಏನಂತ ಹೇಳಕ್ಕಾಗಲ್ಲ.
ಹಾ ಹಾ ಸರ್,
ನಂದು ಎಷ್ಟೊಂದು ನನ್ನ ಪಾತ್ರ ಅವ್ರು ಮಾಡಿ ಮಾಡಿ ನಾನೇ ಒಂದೊಂದ್ಸತಿ ಮರ್ತೋಗ್ಬಿಡ್ತಾ ಇದ್ದೆ ಸ್ಟೇಜ್ ಮೇಲೆ ಇದ್ದಾಗ, ನಾನಾ ಅಥವಾ ಅವರ ಆ ತರ ಕನ್ಫ್ಯೂಸ್ ಮಾಡ್ಬಿಡೋರು.
ಹೌದು ಸರ್.
ವೆರಿ ಸ್ಪೋರ್ಟಿವ್, ಆ ನಗು, ಆ ಕಾಮಿಡಿ ಟೈಮಿಂಗು, ಆಮೇಲೆ ಎಲ್ಲದಕ್ಕೂ ಮೀರಿ very very good person sir, person very good person.
ಎಸ್ ಸರ್. ಹ್ಮ್ hmm
ನಂಗೆ ಬಹಳ ಇಷ್ಟ ಅವ್ರ ಕಂಡ್ರೆ.
ಹ್ಮ್
ನಂಗೆ ಈ ನ್ಯೂಸ್ ಕೇಳಿದ್ಮೇಲೆ ಏನೋ ನಂದೇನೋ ಒಂದು ಪಾರ್ಟ್ ಆಫ್ ಮೀ ಹೋಗ್ಬಿಡ್ತೇನೋ ಅನ್ನೋ ತರ.
ಹ್ಮ್
I will definitely miss him sir. ಆ ಸ್ಥಾನನ ಯಾರು ತುಂಬಕ್ಕಾಗಲ್ಲ.
sir ಅದೇ ಈಗ ಸರ್ ಅದೇ ಈಗ ತುಂಬಾ ಚಿಕ್ಕ ವಯಸ್ಸು, ಸಡನ್ ಆಗಿ ಇಲ್ಲ ಅಂದಾಗ ಯಾರು ಯೋಚನೆ ಕೂಡ ಮಾಡಿರ್ಲಿಲ್ಲ. ಸೊ ನಿಮ್ಗೆ ಎಷ್ಟೊತ್ತಿಗೆ ಸುದ್ದಿ ಗೊತ್ತಾಯ್ತು. ಸೊ ಹೇಗ್ ಅನಿಸ್ತು ಅವಾಗ, ಹೆಂಗ್ ರಿಯಾಕ್ಟ್ ಮಾಡಿದ್ರಿ ಅಂತ ಸರ್?
ಇಲ್ಲ, ಬೆಳಗ್ಗೆ ನನಗೆ ಏನೋ ವರ್ಕ್ ಅಲ್ಲಿ ಇದ್ದು ಸರ್, ನಾನು ನಿನ್ನೆ ನೈಟು ಕೆಲಸ ಇತ್ತು.
ಹ್ಮ್ ಹ್ಮ್ Yes sir.
So ನನ್ಗೇನ್ ನ್ಯೂಸ್ ಗೊತ್ತಿಲ್ಲ. ನಾನು 10, 10:30 ಆಯ್ತು ನಾನು ಫೋನ್ ನೋಡಕ್ಕೆ.
Yes sir.
ಆಮೇಲೆ ಫೋನ್ ನೋಡಿದಾಗ ನಾನು ನಮ್ ಜಿ ಅವ್ರಿಗೆಲ್ಲ ಫೋನ್ ಮಾಡಿದಾಗ ಹೌದು ಸರ್ ನಿಜ ಅಂತ ಹೇಳಿದ್ರು.
ಹ್ಮ್
ವೆರಿ ಡಿವಾಸ್ಟೇಟಿಂಗ್ ಸರ್, ತುಂಬಾ ಮನಸ್ಸಿಗೆ ನೋವಾಯ್ತು, ಆಶ್ಚರ್ಯ ಆಗೋಯ್ತು.
ಸರ್ ಹೌದೌದು ಸರ್. ಅದೇ ಈಗ ಒಬ್ಬ ಆರ್ಟಿಸ್ಟ್ ಆಗಿ ನೀವು ಬೇರೆ ಬೇರೆ ರೀತಿಯಲ್ಲಿ ನೋಡಿರ್ತೀರಿ. ಸೊ ನಿಮ್ಮನ್ನ ಅವರಲ್ಲಿ ಕಂಡಂತ ಸಂದರ್ಭ, ಸನ್ನಿವೇಶನ ಹೆಂಗೆ ಕಾಣ್ತಿದ್ರಿ ಅಂತ ಸರ್ ಆ ವೇದಿಕೆ ಮೇಲೆ?
ಅದು ಏನಂದ್ರೆ ನೋಡಿ, ಕೆಲವು ಸ್ಪೂಫ್ ಮಾಡಿದಾಗ ಕೆಲವ್ರಿಗೆ ಪರ್ಸನಲ್ ಆಗಿ ಏನಾಗುತ್ತೆ, ನನ್ ತರ ಇಲ್ಲ ನಾನು ಅಷ್ಟೆಲ್ಲ ಮಾಡ್ತೀನ, ಹಿಂಗೆಲ್ಲ ಮಾಡ್ತೀನಿ ಏನೇನೋ ಅನ್ಸುತ್ತೆ.
Yes sir. ಹ್ಮ್ ಹ್ಮ್ ಹ್ಮ್
ಆ ಮನುಷ್ಯ ಎಷ್ಟು ಪ್ಯೂರ್ ಅಂದ್ರೆ ಮನಸ್ಸಲ್ಲಿ ಯಾವ ಕೆಟ್ಟದಿಲ್ಲ, ಅದು ನಗಿಸ್ಬೇಕು ಅನ್ನೋ ಒಂದೇ ಹಠದಲ್ಲಿ ಒಂದು ಚೂರು ಆಭಾಸ ಮಾಡದೆ ಎಷ್ಟೇ ಲಿಮಿಟ್ ಮೀರ್ ಮಾಡಿದ್ರು ಅವರು ನನಗೆ ತುಂಬಾ ನಗು ಬರ್ತಿತ್ತು.
ಹೌದು ಸರ್. ಹ್ಮ್ ಹ್ಮ್ ಸರ್. ಹ್ಮ್
ನಾನು ಅನ್ನೋದು ಮರ್ತೋಗ್ಬಿಡ್ತಾ ಇದ್ದೆ. ಅವ್ರು ನನ್ ಬಗ್ಗೆ ಮಾಡ್ತಾರೆ ಅದು ಇದು ಏನು ಕಾಣಿಸ್ತಾ ಇರ್ಲಿಲ್ಲ.
Yes sir.
ಒಬ್ಬ ಆಡಿಯನ್ಸ್ ಆಗಿ ನನ್ ಮನ್ಸನ್ನ ಗೆದ್ಬಿಡೋರು, ಮರ್ತೋಗ್ಬಿಡೋದು ನನಗೆಲ್ಲ.
Yes sir. ಹ್ಮ್ ಹ್ಮ್
ನನಗೆ ಇನ್ಮೇಲೆ ಯಾರಪ್ಪ ಮಾಡ್ತಾರೆ, ಇನ್ ಏನು ನನಗೆ ಅದೇ ನಂದೊಂದು ಪಾರ್ಟ್ ಹೋಗ್ಬಿಟ್ಟು ಅಂತ ಫೀಲ್ ಆಯ್ತು ನಿಜ ತುಂಬಾ.
ಯಾವ ಒಂದು ಸನ್ನಿವೇಶ ಅಥವಾ ಸಂದರ್ಭ ಸರ್ ರಾಕೇಶ್ ಅಂದ ತಕ್ಷಣ ನಿಮ್ಮನ್ನ ಕಾಡುತ್ತೆ, ನಿಮ್ ಮೆಮೊರಿಗೆ ಬರುತ್ತೆ ಅಂತ ಸರ್?
ಇದು ಒಂದಿಲ್ಲ ಸರ್, ಅವ್ರು ಮಾಡಿರೋ ಎಲ್ಲಾ ಪಾತ್ರಗಳು. ಮೊನ್ನೆ ಒಂದು ತುಂಬಾ ಚೆನ್ನಾಗಿ ಮಾಡಿದ್ರು ಒಂದು ಟೈಮಿಂಗ್ ಅಲ್ಲಿ, ಅದನ್ನ ನಾನ್ ಮನೆಗ್ ಬಂದು 4-5 ಸತಿ ಹೇಳ್ತಾನೇ ಇರ್ತಾ ಇದ್ದೆ.
ಹ್ಮ್ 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 ಸರ್. ಹ್ಮ್
ಅವ್ರ ತರ ಯಾರು ಮಾಡಕ್ ಸಾಧ್ಯ ಇಲ್ಲ.
ಹೌದೌದು ಸರ್.
ಆಮೇಲೆ ಅಲ್ಲಿ ಸೆಟ್ಟಿಗೆ ಬಂದ್ರೆ ನಾನು ರಾಕೇಶ್ ಬಂದ್ರ ನೀವು, ನನ್ಗೆ ಭಯ ಆಗ್ತಾ ಇದೆ ಅಂತಿದ್ದೆ.
ಹ್ಮ್
ಏ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್ ಅನ್ನೋರು.
ಹೊಟ್ಟೆ ಉರಿತಾ ಇದೆ ಸರ್.
ಸರ್, ಅದೇ ಚಿತ್ರರಂಗದಲ್ಲಿ ನೀವು ಸಾಕಷ್ಟು ಕಲಾವಿದರ ಜರ್ನಿ ನೋಡಿರ್ತೀರಿ. ಈ ತರ ಜರ್ನಿ ನೋಡಿದಾಗ ನಿಮ್ಮ ಹತ್ರ ಮಾತಾಡಿರುವಂತದ್ದು, ಏನಾದ್ರೂ ಹೇಳ್ಕೊಂಡಿರುವಂತದ್ದು, ಏನಾದ್ರು ಕನಸುಗಳ ಬಗ್ಗೆ ಹಂಚ್ಕೊಂಡಿದ್ದಂಥದ್ದು ನೆನಪಾಗುತ್ತೆ ಹೇಗೆ?
ಇಲ್ಲ ಇಲ್ಲ ಸರ್, ಆತರ ಅಷ್ಟು ಟೈಮ್ ಇರ್ತಾ ಇರ್ಲಿಲ್ಲ.
ಹಾ ಹಾ
ನಾವ್ ಏನು ತುಂಬಾ ಪರ್ಸನಲ್ ಆಗಿ ಏನು ಮಾತಾಡಿಲ್ಲ ಸರ್.
ಹಾ ಹ್ಮ್
ಬಟ್ ತುಂಬಾ ತುಂಬಾ ವರ್ಷಗಳ ಸ್ನೇಹ ಇರೋ ತರ ಒಂದು ಮಾತುಗಳು ಕಮ್ಮಿ.
ಹ್ಮ್ ಹ್ಮ್
ಏನೋ ಒಂದು ಈಗ ನನ್ನನ್ನೇ ಅವ್ರು ಮಾಡ್ತಾ ಇದ್ರಲ್ಲ, ನನಗೂ ಅವ್ರಿಗೆ ಏನೋ ಒಂದು ಜನ್ಮ ಜನ್ಮಾಂತರದ ಏನೋ ಇದೆಯೇನೋ ಅನ್ನೋ ತರ ಆಗ್ಬಿಟ್ಟಿತ್ತು ಅಷ್ಟೇ.
ಹೌದು ಸರ್, ಹೌದು. ಹ್ಮ್ ಹ್ಮ್
ಬಿಟ್ರೆ ಪರ್ಸನಲ್ ಆಗಿ ಏನೋ ಮಾತಾಡಿಲ್ಲ ಪಾಪ ಮನುಷ್ಯ.
ಹ್ಮ್
ಒಂದೇ ಪ್ರತಿ ಸತಿ ಮಾಡಿದಾಗೆಲ್ಲ ಸಾರಿ ಸರ್, ಏನ್ ತಪ್ಪು ತಿಳ್ಕೊಬೇಡಿ ಸರ್ ಅಂತ ಹೇಳೋರೆ.
ಹ್ಮ್
ರಾಕೇಶ್ ನಾನು ನಿಮ್ ಫ್ಯಾನ್ ಅಂತ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್
ತುಂಬಾ ಹೊಟ್ಟೆ ಉರ್ದೈತೆ.
ಸರ್, ಅದೇ ಕೊನೆಯದಾಗಿ ಮಾತಾಡಿದ್ದು ಸಂದರ್ಭ, ಸನ್ನಿವೇಶ ಹೆಂಗೆ ನಿಮ್ಮನ್ನ ಕಾಡುತ್ತೆ ಅಂತ ಸರ್, ಯಾವ ಸಂದರ್ಭ?
ಅದು ಮೊನ್ನೆ sir, last month.
Yes sir.
Last month. But ಎಷ್ಟೇ ಇದಾದ್ರೂ ಸರ್, ರಾಕೇಶ್ ಅನ್ನೋ ವ್ಯಕ್ತಿನ ನಾನ್ ಮರೆಯಕ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ನಾನು ಮಾತ್ರ ಅಲ್ಲ, ನನ್ ನೋಡಿದವರು ಅಥವಾ ಯಾರೇ ಇದ್ರೂನು ರಾಕೇಶ್ ಅಂತಂದ್ರೆ ಜಿ ಟಿವಿನಲ್ಲಿ ಅವ್ರು ಬಂದ್ರೇನೆ ನನ್ ಕಡೆ ನೋಡೋರು.
ಹ್ಮ್ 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 ಹೌದು ಸರ್. ಸರ್, ಅದೇ ಪ್ರತಿಯೊಬ್ಬ ಕಲಾವಿದರಿಗೂ ನೀವು ಆಪ್ತರು. ಬಟ್ ನಿಮ್ಮನ್ನ ಅಂದ್ರೆ ಈ ರೀತಿ ಇನ್ವೈಟ್ ಮಾಡಿರುವಂತದ್ದು, ಈ ರೀತಿ ನಿಮ್ಮನ್ನ ಕಂಡಿರುವಂತಹ ಸನ್ನಿವೇಶ ತುಂಬಾ ರೇರು ಸರ್. ಹಾಗಾಗಿ ಹೆಂಗೆ ಮಿಸ್ ಮಾಡ್ಕೊಳ್ತಾ ಇದ್ರಿ ಸರ್? ಹ್ಮ್.
ಹೇಳಿದ್ನಲ್ಲ ಸರ್, ಬಹಳ ಮಿಸ್.